Everyone, welcome back to RV tailoring and Aari Embroidery. ಈ ವಿಡಿಯೋದಲ್ಲಿ ನಾನು ಏನನ್ನು ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ಒಂದು ಸೀರೆಗೆ ನಾವು ಕ್ರೋಸ ಕುಚ್ಚನ್ನು ಹಾಕಬೇಕಾದ್ರೆ ಅದಕ್ಕೆ ಎಷ್ಟು ಲೆಂತಾಗಿ ನಮಗೆ ದಾರ ಬೇಕಾಗತ್ತೆ, ಎಷ್ಟು ಸುತ್ತನ್ನು ಸುತ್ತಬೇಕಾಗತ್ತೆ ಒಂದು ಸೀರೆಯನ್ನು ನಾವು ಕಂಪ್ಲೀಟ್ ಮಾಡಬೇಕಾದ್ರೆ, ಜೊತೆಗೆ ನಾವು ಆರೆಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಈಗಾಗಲೇ ನಾನು ನನ್ನ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಈಗ ಯಾರೋ ಕೇಳಿದ್ರು ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ವ್ಯೂವರ್ಸ್ ಒಬ್ಬರು ಕೇಳಿದರು. ಜೊತೆಗೆ ಎಷ್ಟು ಎಳೆ ದಾರನ ಇದಕ್ಕೂ ಇನ್ನೊಂದು ಆ್ಯಡ್ ಮಾಡ್ತಿದ್ದೀನಿ. ಈಗ ನೀವು ದಾರನ ಸುತ್ಕೋತೀರಾ, ನೀವು ಎಷ್ಟು ಎಳೆನ ದಾರ ಸುತ್ಕೋಬೇಕಾಗತ್ತೆ ಒಂದು ಸೀರೆಯನ್ನು ಕಂಪ್ಲೀಟ್ ಮಾಡೋದಕ್ಕೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಕೊನೆವರೆಗೂ ನೋಡಿ, ವಿಡಿಯೋ ಜಾಸ್ತಿ ಲೆಂತಿ ಇರಲ್ಲ, ಚಿಕ್ಕದಾಗಿ ನಿಮಗೆ ಎಲ್ಲ ಅರ್ಥ ಆಗೋ ಹಾಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ ಅಂತ ಹೇಳ್ತಾ, ಮೇಯ್ನಾಗಿ ನಮಗೆ ಎಷ್ಟು ಲೆಂತ್ ಬೇಕಾಗುತ್ತೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಮ್ಗೆ ಅರ್ಧ ಆದಾಗ ನಮಗೆ ದಾರ ತೀರೋಯ್ತು ಅಂತಂದಾಗ ಅದಕ್ಕೆ ಪುನಃ ಗಂಟು ಹಾಕಬೇಕಾಗತ್ತೆ. ಆ ರೀತಿ ಎಲ್ಲ ಆದಾಗ ಗಂಟೆಲ್ಲ ಉಳ್ಕೊಂಬಿಡುತ್ತೆ. ಇದರಲ್ಲಿ ಕ್ರೋಸ ಕುಚ್ಚಲ್ಲಿ ನಾವು ವರ್ಕ್ ಮಾಡ್ತಾಯಿರ್ತೀವಿ, ಡಿಸೈನ್ ಮಾಡ್ತಾಯಿರ್ತೀವಲ್ಲ, ಆಗ ಗಂಟೆಲ್ಲ ಆದರೆ ಅದೆಲ್ಲ ತುಂಬ ಅಸಹ್ಯವಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಎಷ್ಟು ಲೆಂತಿಯಾಗಿ ಎಷ್ಟು ಎಳೆನ ಸುತ್ಕೋಬೇಕಾಗತ್ತೆ ನೋಡಿ. ನಾವು ಆರೆಳೆನ ದಾರನ ಆರೂ ದಾರನೂ ತಗೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಇದ್ದು ಆರು ದಾರ ಇದ್ದರೆ ನೀವು ಈಸಿ ಆರಾಮಾಗಿ ಆರು ಎಳೆ ಆರು ದಾರನೂ ತಗೊಂಡು ನೀವು ಕ್ರೋಸ ಕುಚ್ಚನ್ನು ಹಾಕೊಂಡು ಹೋಗ್ಬೋದು. ಅಕಸ್ಮಾತ್ ಒಂದು ಸೀರೆಗೆ ಏನು ಹೇಳ್ತೀವಿ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಇತ್ತು ಒಂದು ಸೀರೆಗೆ ನೀವು ಮೇಂಟೈನ್ ಮಾಡ್ಬೋದು. ಪ್ರತಿ ಸೀರೆಗೂ ನಾವು ಆರಾರು ದಾರನೇ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನಮಗೆ ಈ ರೀತಿ ಟ್ಯೂಬ್ಗಳನ್ನ ನಮಗೆ ಆರಿ ವರ್ಕ್ ಮಾಡೋದ್ರಿಂದ ಮತ್ತು ಕ್ರೋಸ ಕುಚ್ಚು ಮಾಡುವಾಗಲೂ ಈ ಥರ ಟ್ಯೂಬ್ಗಳು ಸಿಗ್ತವೆ. ಏನಕ್ಕೆ ಅಂದರೆ ನಾವು ಗೋಲ್ಡ್ ಜರಿ ಥ್ರೆಡ್ಡನ್ನು ತರಿಸಿರ್ತೀವಿ, ಅದು ಖಾಲಿಯಾಗಿರುತ್ತೆ. ಇದನ್ನು ಬಿಸಾಕೋ ಮೊದಲು ಇದನ್ನು ರೀಯೂಸ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾವು ಇದನ್ನು ಉಪಯೋಗಿಸ್ಕೋಬೋದು. ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ, ಈಗ ಬಿಗಿನರ್ಸು ನಿಮ್ಮ ಹತ್ರ ಈ ರೀತಿ ಟ್ಯೂಬ್ಗಳಿಲ್ಲ ಅಂತಾದರೆ ನೋಡಿ, ಪೌಡರ್ ಡಬ್ಬಿಗಳಿರುತ್ತೆ ನೋಡಿ, ಈ ರೀತಿ ಇದೆ ಅಂತಲ್ಲ, ಈ ಸೈಜಿಂದು ಯಾವುದೇ ಡಬ್ಬಿ ಆಗ್ಬೋದು, ನೀವು ಅದನ್ನು ಉಪಯೋಗಿಸ್ಕೋಬೋದು ಅಂತ ಹೇಳೋದಕ್ಕೆ ಇದನ್ನು ತೋರಿಸ್ತಿದ್ದೀನಿ. ಇಲ್ಲಾಂದರೆ ನಾನು ಎರಡನ್ನೂ ಈ ಟ್ಯೂಬಲ್ಲೇ ನಾನು ರೆಡಿ ಮಾಡ್ಕೋತಿದ್ದೆ. ಅದಕ್ಕೋಸ್ಕರ ಈಗ ನೋಡಿ, ಆರೆಳೆ ದಾರನ ಎಷ್ಟು ಈ ಇದಕ್ಕೆ ನಾವು ಎಷ್ಟು ರೌಂಡ್ಸು ಸುತ್ತಬೇಕಾಗತ್ತೆ, ಲೆಂತ್ ನಮ್ಗೆ ಎಷ್ಟು ಬೇಕಾಗತ್ತೆ ಅಂತ ತಿಳಿಸ್ಕೊಡ್ತಿದ್ದೀನಿ ನೋಡಿ. ಇದು 2 3, ಇದಕ್ಕೆ ನಾವು ಒಂದು 250ರಿಂದ 300 ಎಳೆ ಸುತ್ತಕೊಂಡ್ರೆ ಫುಲ್ಲು ನಮ್ಮ ಸೀರೆಗೆಲ್ಲ ಆಗಿ ನಮಗೆ ಮಿಗತ್ತೆ. ನಿಮಗೆ ಎರಡು ಕಾಂಟ್ರಾಸ್ಟಲ್ಲಿದೆ, ಎರಡು ಕಲರಲ್ಲಿ ಅಥವಾ ಮೂರು ಕಲರಲ್ಲಿ ಹಾಕಬೇಕು ಅಂದಾಗ ಅದನ್ನು ಡಿವೈಡ್ ಮಾಡ್ಕೊಳ್ಳಿ. ಇದನ್ನು ಒಂದು 100 ಎಳೆಯಷ್ಟು ಸುತ್ತಕೊಂಡು ಇನ್ನೊಂದು ಕಲರನ್ನು 100 ಎಳೆಯಷ್ಟು ಸುತ್ತಕೊಂಡು ಮಾಡಿದ್ರೆ ನಿಮ್ಗೆ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆಲ್ಲ ಮೇಂಟೈನ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ಸುತ್ಕೋಬೇಕಾಗತ್ತೆ ನೋಡಿ. ಇದಕ್ಕೆ ಒಂದು 300 ಎಳೆಯಷ್ಟು, ಒಂದು 250ರಿಂದ 300 ಎಳೆಯಷ್ಟು ಇದನ್ನು ನೀವು ಸುತ್ತಕೊಂಡ್ರೆ ನಿಮಗೆ ಒಂದು ಸ್ಯಾರಿಗೆ ನಿಮಗೆ ಸಾಕಾಗತ್ತೆ. ಈಗ ನಾನು ಸುತ್ತುತ್ತಾ ಇರುವಂಥದ್ದು 300 ಎಳೆ. ಏನಕ್ಕೆ ಅಂತಂದರೆ ಕಾಂಟ್ರಾಸ್ಟ್ ಇದು ಪಿಂಕು ಮತ್ತು ಗೋಲ್ಡಲ್ಲಿರೋದ್ರಿಂದ ನಾವು ಗೋಲ್ಡ್ ದಾರದಲ್ಲೇ ಇದನ್ನು ವರ್ಕನ್ನು ಮಾಡಬೇಕಾಗಿರೋದ್ರಿಂದ ಕ್ರೋಸ ಕುಚ್ಚಿಗೆ ನಾನು ಇದಕ್ಕೆ 300 ಎಳೆಯಷ್ಟು ಸುತ್ಕೋತೀನಿ. ಇದು ಇಷ್ಟು ಬೇಕಾಗತ್ತೆ. ಜೊತೆಗೆ ಕುಚ್ಚು ಕಟ್ಟೋದನ್ನು ಪಿಂಕಲ್ಲಿ ಕಟ್ಕೊತೀನಿ. ಒಂದೇ ಸ್ಟೆಪ್ಪಲ್ಲಿ ಮುಗಿಸುವಂಥ ಡಿಸೈನ್ ಆಗಿರೋದ್ರಿಂದ ನಾನು ಇದಕ್ಕೆ 300 ಎಳೆಯನ್ನು ಸುತ್ಕೋತೀನಿ. ನೋಡಿ, ಈ ರೀತಿ ಸುತ್ಕೊಂಡ್ರೆ ಈಗ ನೋಡಿ ಇದರಲ್ಲಿ 300 ಎಳೆ ದಾರ ಇದೆ. ಈಗ ನಾನು ಡಬಲ್ ಎರಡನೇ ರೌಂಡ್ಗೆ ನೋಡಿ ಇಲ್ಲಿ ಒಂದು ಈ ರೀತಿ ಗಂಟನ್ನು ಹಾಕೋಬೇಕು. ಇದನ್ನು ಏನಕ್ಕೆ ಹಾಕೊಳ್ಳೋದು ಅಂದರೆ ಒಂದು ಏರುಪೇರು ಆಗದೇ ಇರಲಿ ಅಂತೇಳಿ ಇಲ್ಲಿ ಒಂದು ಗಂಟನ್ನು ಹಾಕಿ ಈ ರೀತಿ ನಿಮಗೆ ಡಬ್ಬ ಇದ್ರೂ ಆಗತ್ತೆ, ಇಲ್ಲಾಂದರೆ ನೀವು ಈ ರೀತಿ ಟ್ಯೂಬ್ ಇದೆ ಅಂದರೆ ಇನ್ನೂ ಒಳ್ಳೆಯದು. ನಿಮಗೆ ಏನರಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅದರಲ್ಲಿ ಇದನ್ನು ಮಾಡಬೇಕಾಗತ್ತೆ. ನೋಡಿ, ಎರಡನೇ ರೌಂಡಲ್ಲಿ ನಾವು ಇದನ್ನು ಲೆಕ್ಕ ಹಾಕೋ ಅವಶ್ಯಕತೆ ಬರೋಲ್ಲ. ಯಾಕೆ ಅಂದರೆ ಒಂದು ಸತಿ ಲೆಕ್ಕ ಹಾಕೊಂಡು ಒಂದು ಫಸ್ಟ್ ರೌಂಡಲ್ಲಿ ನಾವು ಲೆಕ್ಕ ಹಾಕಬೇಕು ಎಷ್ಟು ಸುತ್ತು ಅಂತೇಳಿ. ಈಗ ನೋಡಿ ಸೆಕೆಂಡ್ ರೌಂಡಲ್ಲಿ ನಾವು ಈ ರೀತಿ ಮಾಡುವಂಥದ್ದು ನೀಟಾಗಿ ಇಲ್ಲಿ ಒಂದು ಬಟ್ಲಿಗೆ ಈ ರೀತಿ ಹಾಕೊಂಡ್ಬಿಟ್ರೆ ಅದು ನುಲ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಅದು ಹಿಂಗೆ ಕೆಳಗಡೆ ಹಾಕ್ಬಿಟ್ರೆ ಏನಾಗುತ್ತೆ, ಈ ರೀತಿ ಉಳ್ಕೊಂಡು ಹೊರ್ಟೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡು ನೋಡಿ ಈ ರೀತಿ ನೀಟಾಗಿ ಸುತ್ಕೊಳ್ಳೋದು. ಎಷ್ಟು ಈಸಿ ಅಲ್ವಾ ಇದು. ಕೆಲವ್ರು ಏನು ಮಾಡ್ತಾರೆ, ಎರಡು ಈಗ ನಮಗೆ ಪೋಟಿಕೋ ಕಂಬಗಳಿರ್ತವೆ ನೋಡಿ, ಅದಕ್ಕೂ ಅದಕ್ಕೂ ಹಾಕಿ ನನಗೆ ನಾನು ಕಲಿಯುವಾಗ ನಮ್ಮ ಪಕ್ಕದ ಮನೆಯಲ್ಲಿ ನಾನು ಒಂದು ಸತಿ ಹೋಗಿದ್ದೆ ಕಲಿಯೋದಕ್ಕೂ ಮೊದಲು, ಅವರು ಈ ಮೆಥಡಲ್ಲಿ ತೋರಿಸಿದ್ರು. ಆ ಕಂಬಕ್ಕೂ ಆ ಕಂಬಕ್ಕೂ ಇಬ್ಬರು ನಿಂತ್ಕೊಂಡು ಸುತ್ತುವಂಥದ್ದು. ನನಗದೇನೋ ತುಂಬಾ ಕಷ್ಟ ಅನ್ನಿಸ್ತು. ಜೊತೆಗೆ ನಾನು ಯಪ್ಪ ಇದು ಕಲಿಯೋಕ್ಕಾಗುತ್ತಾ ನನ್ನ ಕೈಲಿ ಅಂದ್ಕೊಂಡು ಅವತ್ತು ಬಂದ್ಬಿಟ್ಟಿದ್ದೆ. ಆಮೇಲೆ ನನಗೆ ಈ ಟಿಪ್ಸ್ ನಾನು ಇದನ್ನು ಈ ರೀತಿ ಯಾಕೆ ಮಾಡಬಾರ್ದು ಅಂತ ಮಾಡಿದ ಮೇಲೆ ನನಗೆ ಈಸಿನೂ ಆಯಿತು. ಅದಕ್ಕೋಸ್ಕರನೇ ನಿಮಗೂ ನಾನು ತೋರಿಸ್ಕೊಡ್ತಿದ್ದೀನಿ. ಒಂದು 2-3 ನಿಮಿಷದ ಕೆಲಸ, ಆರಾಮಾಗಿ ನಾವು ಇದನ್ನು ರೆಡಿ ಮಾಡ್ಕೊಂಬಿಟ್ರೆ ನಾವು ಒಂದು ಈಗ ನಾನು ಮಾಡುವಂಥ ಡಿಸೈನು ಒಂದು 2 ಗಂಟೆ ಟೈಮಲ್ಲೆಲ್ಲ ಮುಗಿಸ್ಕೊಬೋದು. ಹಾಗಾಗಿ ಬೇಗನೆ ಆಗುತ್ತೆ. ಈ ವಿಡಿಯೋ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ನಾನು ಕ್ರೋಶ ಕುಚ್ಚನ್ನು ಯಾವ ರೀತಿ ಹಾಕಿದ್ದೀನಿ ಸೀರೆ ಮೇಲೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದನ್ನು ಮಿಸ್ ಮಾಡದಂತೆ ನೋಡಿ ಅಂತ ಹೇಳ್ತಾ ತೋರಿಸ್ತೀನಿ ನಾನೀಗ. ಎರಡನೇ ಸುತ್ತು ರೆಡಿ ಆಗ್ತಿದೆ ನಮಗೀಗ. ನೋಡಿ, ಬಟ್ಲಲ್ಲಿ ಹಾಕಿರೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಈಚೆ ಬರಲ್ಲ. ಜೊತೆಗೆ ನುಲ್ಕೊಳ್ಳೋದೇ ಆಗ್ಬೋದು, ದೂರ ಹೋಗಿ ಕಿತ್ತೋಗೋದೇ ಆಗ್ಬೋದು, ಏನೂ ಆಗೋದಿಲ್ಲ ಫ್ರೆಂಡ್ಸ್. ಈ ರೀತಿಯೇ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗತ್ತೆ. ನೀವು ವಿಡಿಯೋ ನೋಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಇದು ಯಾವ ರೀತಿ ಬಂತು, ನಿಮಗೆ ಎಷ್ಟು ಈಸಿ ಆಯಿತು ಅಂತ ಹೇಳಿ. ನೋಡಿ, ಈಗ ಇದು ಎರಡನೇ ಸುತ್ತು ಆಯಿತು. ನೋಡಿ, ಎರಡನೇ ಸುತ್ತು ರೆಡಿ ಆಯಿತು. ಈಗ ರೆಡಿ ಆದನ್ನು ಇಲ್ಲೂ ಅಷ್ಟೇ ಒಂದು ಸಣ್ಣದಾಗಿ ಗಂಟನ್ನು ಹಾಕ್ಕೊಳ್ಳಿ.
ಗಂಟನ್ನು ಹಾಕ್ಕೊಂಡು ಇದನ್ನು ತಗೊಳ್ಳೋಣ, ಟ್ಯೂಬನ್ನು ತಗೊಂಡು ನೋಡಿ, ಇದನ್ನು ಬಟ್ಲೊಳಗೆ ಹಾಕೋಕ್ಕಾಗೋದಿಲ್ಲ, ಇದನ್ನು ನಿಧಾನವಾಗಿ ನೋಡಿಕೊಂಡು ಸುತ್ಕೊಳ್ಳಿ. ಈಗ ಎರಡೂ ಟ್ಯೂಬೇ ಆದರೆ ಇನ್ನೂ ಈಸಿನೇ ಆಗಿಬಿಡುತ್ತೆ. ಇಲ್ಲಾಂದರೆ ಎರಡೂ ಪೌಡ್ರು ಡಬ್ಬನೇ ಆಗ್ಬೋದು, ಇನ್ನೂ ಯಾವುದೇ ಆಗ್ಬೋದು. ಇಲ್ಲಾಂದರೆ ಒಂದು ರಟ್ಟು ಸಿಕ್ಕಿದ್ರೆ ಎರಡು ರಟ್ಟು ಅದಕ್ಕೂ ಆಗತ್ತೆ. ಯಾವ ರೀತಿ ಬೇಕಂದ್ರೂ ನಾವು ಈಸಿ ಮಾಡ್ಕೋಬೋದು. ಇದು ಮೂರನೇ ಸುತ್ತು ನೋಡಿ. ಇದೇ ರೀತಿ ನಾಲ್ಕನೇ ಸುತ್ತನ್ನು ಈ ಡಬ್ಬಿಗೆ ಸುತ್ತುವಂಥದ್ದು. ಇದೇ ರೀತಿ ಇದರಿಂದ ಅದಕ್ಕೆ, ಅದರಿಂದ ಇದಕ್ಕೆ ಆರೆಳೆ ಆಗೋವರೆಗೂ ಸುತ್ತಕೊಂಡ್ರೆ ನಮಗೆ ಆರೆಳೆ ಪರ್ಫೆಕ್ಟಾಗಿ ಸಿಗತ್ತೆ. ನೋಡಿ, ಈಗ ನಾಲ್ಕನೇ ಎಳೆಯನ್ನು ಗಂಟು ಹಾಕೋಬೇಕು. ಈ ಕಡೆ ಒಂದು ಗಂಟು, ಆ ಕಡೆ ರೀತಿ. ಇದು ನಾಲ್ಕನೇ ಎಳೆ ದಾರ ಗಂಟು ಹಾಕೋಬೇಕು. ನೋಡಿ, ಈಗ ಇದು ಐದನೇ ಎಳೆ, ಈ ರೀತಿ ಗಂಟು ಹಾಕೊಂಡು ಸುತ್ಕೋಬೇಕು. ನಾನು ಆರನೇ ಎಳೆಗೂ ತೋರಿಸ್ಕೊಡ್ತೀನಿ. ನೋಡಿ, ನಾವು ಕ್ರೋಸ ಕುಚ್ಚನ್ನು ಹಾಕ್ಕೊಳ್ಳೋದೆ, ಈ ರೀತಿ ಸುತ್ಕೋಬೇಕು. ಈ ರೀತಿ ಸುತ್ಕೊಂಡ್ರೆ ಆಯಿತು. ಫುಲ್ ಸುತ್ತಾದಮೇಲೆ ತೋರಿಸ್ತೀನಿ. ನೋಡಿ, ಈಗ ಲಾಸ್ಟ್ ಆಯಿತು. ಇಷ್ಟು ಕಟ್ ಮಾಡಿ ಇಲ್ಲೊಂದು ಗಂಟು ಕಂಪಲ್ಸರಿ ಹಾಕ್ಕೊಳ್ಳಿ. ಯಾಕೆಂದರೆ ಬಿಚ್ಕೊಂಡ್ಬಿಟ್ರೆ ಎಲ್ಲ ದಾರ ಎಲ್ಲ ಗಂಟಾಗ್ಬಿಡುತ್ತೆ, ಅಷ್ಟೂ ದಾರನೂ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ನಾವು ಆರೆಳೆ ದಾರ ಸುತ್ಕೊಳ್ಳೋದಕ್ಕೆ ನೋಡಿ ಇಲ್ಲೊಂದು ಎಳೆ ಬಿಟ್ಟಾಗೈತೆ. ಈ ರೀತಿ ಬಿಟ್ಬಿಟ್ರೆ ಏನಾಗುತ್ತೆ ನೋಡಿ, ಅದೇನಾಗತ್ತೆ, ನುಲ್ಕೊಂಡು ಎಲ್ಲ ದಾರನೂ ಅದು ಹಾಳು ಮಾಡಿಬಿಡತ್ತೆ, ವೇಸ್ಟ್ ಆಗಿಬಿಡುತ್ತೆ ಎಲ್ಲ. ನೋಡಿ, ಈಗ ಕ್ರೋಸ ಕುಚ್ಚು ಹಾಕೋದಕ್ಕೆ ದಾರ ಉಂಡೆ ರೆಡಿಯಾಗಿದೆ. ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಕ್ಲೀನಾಗಿ ಎಲ್ಲ ರೆಡಿಯಾಗೋಯ್ತು. ನಾವು ದೊಡ್ಡದಾಗಿ ಒಂದು ಟೇಬಲ್ಗೋ ಒಂದು ಏನಕ್ಕೋ ಸುತ್ತಕೊಂಡು ಇದು ಮಾಡ್ತೀವಿ ಅಂದಾಗ ಮಧ್ಯೆ ಗಂಟಾಗುವಂಥದ್ದು ತುಂಬಾ ಹಿಂಸೆ ಆಗುತ್ತೆ. ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ನೋಡಿ, ಇನ್ನಿಷ್ಟು ದಾರ ಮಿಕ್ಕಿದೆ. ಇದು ಏನಾದರೂ ಕುಚ್ಚಾಕಬೇಕು ಅಂದರೆ, ಇಲ್ಲಾಂದರೆ ಇನ್ನು ನೆಕ್ಸ್ಟು ಸೀರೆಗೆ ಇದಾಗತ್ತೆ. ನೋಡಿ, ಈ ರೀತಿ ಎತ್ತಿಟ್ಕೊಂಡ್ಬಿಟ್ರೆ ಇಲ್ಲಿ ಕೆಲಸ ಮುಗೀತು. ಈಗ ನಾನು ಕ್ರೋಸ ಕುಚ್ಚು ಹಾಕೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಖಂಡಿತ ವೀಡಿಯೋನ ಫಾಲೋ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು friends. Thank you for watching.